ನಾವು ಯಾರು ಹೇಳ್ತಾರೆ ಅದಕ್ಕೆ ಪ್ರತಿಕ್ರಿಯೆ ಕೊಡೋಕೆ ಹೋಗೋದಲ್ಲ. ನಾವೆಲ್ಲರೂ ಸಾಯಿರದೀವಿ, ಯಾರು ಪರ್ಮನೆಂಟಾಗಿ ಉಳಿಯೋದಿಲ್ಲ. ಎಂತಿಂಥ ದೊಡ್ಡ ದೊಡ್ಡ ಸುಲ್ತಾನ್ಗಳೇ ಮಣ್ಣಾಗಿ ಹೋಗ್ಬಿಟ್ರೆ ದೇಶದಲ್ಲಿ. ನಮ್ಮ ಅವಧಿಯಲ್ಲಿ ನಮಗೇನು ಕಾನ್ಷಿಯಸ್ ಇರುತ್ತೆ, ಆತ್ಮಸಾಕ್ಷಿವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಆತ್ಮಸಾಕ್ಷಿವಾಗಿ ಹತ್ರಕ್ಕೆ ಜನಕ್ಕೆ ಹತ್ರ ಆಗಿ ಏನು ಹೇಳಬೇಕಂತ ಹೇಳ್ತಕ್ಕಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. We all are insignificant. ಯಾರೇ ಪವರ್ಫುಲ್, ಎಷ್ಟೇ ಪವರ್ಫುಲ್ಲು, ನಾನು ಭಾಳ ಬುದ್ಧಿವಂತ, ನಾನೇ ವಿಚಾರವಂತ ಅಂದ್ರೂ ಕೂಡ we are all insignificant in this world. ಕಾನ್ಷಿಯಸ್ಸಿಗೆ ಹತ್ರ ಆಗಿ ಏನಾಗುತ್ತೆ ಅಷ್ಟು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದು, ಆ ಗುರಿ ಹೊಂದ್ಕೊಂಡು ನಾನು ಮುಂದೆ ಹೋಗ್ತಾ ಇದ್ದೀನಿ ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೀನಿ.
ಸರ್
ಈ ಎಪ್ಪತ್ತೈದು ವರ್ಷ ಬಾಂಡ್ ಏನು ಮೋದಿ ಅವ್ರಿಗೆ ಅನ್ವಯಿಸಿದ, ಬರೀ ಯಡಿಯೂರಪ್ಪ ಅಂತವ್ರಿಗೆ ಅನ್ವಯ?
ಯಾವ ಎಪ್ಪತ್ತೈದು ವರ್ಷ ಬಂತು
ಐದು ವರ್ಷಕ್ಕೆ ರಿಸೈನ್ ರಾಜಕೀಯದಿಂದ ನಿವೃತ್ತ ಆಗ್ಬೇಕು ಅಂತ ಹೇಳ್ತಾರೆ ಸರ್.
ಸರ್ ಈಗ ಯಡಿಯೂರಪ್ಪ ಅವ್ರನ್ನ
ಅಲ್ಲ ರೀ, ಈಗ ಅವ್ರ ವಿಚಾರಗಳು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು, ಅವ್ರು ಯಾವ ದೃಷ್ಟಿಯಿಂದ ಹೇಳಿದಾರೆ ನಮಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಸೊ ಅವ್ರದ್ದೊಂದು ಅವ್ರದ್ದೊಂದು ಸಂಘಟನೆ ಇದೆ, ಅವ್ರದ್ದಾದಂಥ ವಿಚಾರ ಇದೆ, ಅವ್ರಿಗೆ ನಾವ್ಯಾಕೆ ಕಮೆಂಟ್ ಮಾಡಬೇಕು? ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. If they say that nobody should contest elections after seventy five years, it is their decisions. How can we say?
ಹಾಂ.
Sir, D K Shivakumar ಅವರು ಡೆಲ್ಲಿಗೆ ಹೋಗಿದ್ರಂತಲ್ಲ ಸರ್, ಮತ್ತೆ ನಾನು ಸರ್
ಬಿಡ್ರಿ ಇದನ್ನ. ಇದು ನೀವು ಇವತ್ತು ಬರೀ ಒಂದು ನಿಮ್ಮ ರಿಕ್ವೆಸ್ಟ್, ನಿಮ್ಮೆಲ್ಲರಿಗೆ ಕೈ ಮುಗಿದ ರಿಕ್ವೆಸ್ಟ್, ಇವಾಗ ನೀವು ಇಲ್ಲಿ ಮೊಬೈಲ್ ಆಫ್ ಮಾಡ್ಕೊಂಡು ಸಾಯಂಕಾಲವರೆಗೆ ಇರಬೇಕಂತ ನಮ್ಮ ಮನವಿ.
ಒಂದು ವಿಚಾರ ಏನಂತಂದ್ರೆ ಈಗ ಯು ಪಿ I ಪೇಮೆಂಟ್ ವಿಚಾರ ಸಂಬಂಧಪಟ್ಟಂಗೆ ಸರ್, ಟ್ಯಾಕ್ಸ್ ಹಾಕಿದ್ರೆ
ನಮ್ಮ ಸರ್ ಅದೊಂದು
ಅದೇ ರೀ, ಏನಾಗಿದೆ ನೋಡಿ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಭಾಳಷ್ಟು ಇದ್ರ ಬಗ್ಗೆ ಟ್ಯಾಕ್ಸೇಷನ್ ಬಗ್ಗೆ ಮಾತನಾಡಿದ್ದಾರೆ. ಈಗ ಎಲ್ಲ ಟರ್ನ್ ಓವರ್ ಯಾರು ಯು ಪಿ ಐನಲ್ಲಿ, ಗೂಗಲ್ ಪೇನಲ್ಲಿ ಯಾರು ಟರ್ನ್ ಓವರ್ ಬಿಸ್ನೆಸ್ ಮಾಡ್ತಾಯಿದ್ರು ಅವ್ರಿಗೆ ಇಲ್ಲೇ ಈಗ ಬೆಣ್ಣೆ ದೋಸೆ ತಿಂದು ಬಂದೆ, ಅವ್ರಿಗೆ ಕೂಡ ಟ್ಯಾಕ್ಸ್ ನೋಟಿಸ್ಗಳು ಹೋಗಿದ್ದಾವೆ. ಇವತ್ತು ಟ್ಯಾಕ್ಸ್ ಏನಿದೆ ಅಲ್ಲ, ಡಿಮಾಂಡ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಡಿಮಾಂಡ್ ಟ್ಯಾಕ್ಸ್ ನಲವತ್ತೈದು ಲಕ್ಷ ಕೋಟಿ ಡಿಮಾಂಡ್ ಟ್ಯಾಕ್ಸ್ ಈ ದೇಶದಲ್ಲಿದ್ದರೆ ಅಚೀವ್ ಮಾಡಿರ್ತಕ್ಕಂಥದ್ದು ಎಷ್ಟು? ಡಿಮಾಂಡ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಡಿಮಾಂಡ್ ಟ್ಯಾಕ್ಸ್ ನಲವತ್ತೈದು ಲಕ್ಷ ಕೋಟಿ ಇವತ್ತು ಡಿಮಾಂಡ್ ಟ್ಯಾಕ್ಸ್ ಇದೆ. ಅದಕ್ಕೆ ಟೆನ್ ಟ್ವೆಂಟಿ ಪರ್ಸೆಂಟ್ ಕೂಡ ಅಚೀವ್ ಮಾಡಿಲ್ಲ. ಸುಮ್ಮನೆ ನಡೀತಾ ಇದೆ ಪಿಕ್ಚರ್ ರೀ. ಈ ದೇಶ ಹೆಂಗಂತಂದ್ರೆ ಅದೇನೋ ಒಂದು ಟಿ ವಿ ಮುಖಾಂತರ ನೋಡ್ತೀವಿ, ದೇಶ ಹೆಂಗೆ ನಡೀತಾ ಇದೆ ಅಂತಂದ್ರೆ ಒಂದು ಟಿ ವಿ ಮುಖಾಂತರ ನೋಡ್ತಾ ಇದೀವಿ ಅಷ್ಟು ಬಿಟ್ಟರೆ ಆಡಳಿತ ಆಗಿರಲಿ, ಪ್ರೋಗ್ರೆಸ್ ಆಗಿರಲಿ, ಗ್ರೋತ್ ಆಗಿರಲಿ, ಎಲ್ಲಿ ಸತ್ಯವಾಗ್ಲೂ ಕಾಣ್ತಾ ಇಲ್ಲ. ನಾನೇನು ಸುಮ್ಮನೆ ಅವ್ರ ಮೇಲೆ ಟೀಕೆ ಮಾಡ್ಬೇಕಂತ ಅಂತಕ್ಕದಲ್ಲ. ಯಾಕೆ ಹೇಳ್ತಿದೀವಿ ಮಾತಂತಂದ್ರೆ, ಇವತ್ತು ಟ್ಯಾಕ್ಸ್ ಡಿಮಾಂಡ್ ಎಷ್ಟು ರೇಸ್ ಮಾಡಿದ್ರು ಕೇಂದ್ರ ಸರ್ಕಾರ, ಆ ಟ್ಯಾಕ್ಸ್ನ ಎಷ್ಟು ಅಚೀವ್ ಮಾಡಿದಾರೆ ಕೇಳ್ರಿ. ಹದಿನಾರೂವರೆ ಲಕ್ಷ ಕೋಟಿ ಹದಿನಾರೂವರೆ ಲಕ್ಷ ಕೋಟಿ ಉದ್ಯಮಿದಾರ ಸಾಲ ಮನ್ನಾ ಮಾಡಿದ್ದಾರೆ, ವೇ ಆಫ್ ಮಾಡಿದ್ದಾರೆ ಅಂತ ಇಟ್ಕೊಳ್ರಿ, ಅಥವಾ ರೈಟ್ ಆಫ್ ಮಾಡಿದ್ದಾರೆ ಅಂತ ಇಟ್ಕೊಳ್ರಿ. ಬಡವ್ರದ್ದು ಯಾಕೆ ಮಾಡಿಲ್ಲ? ಒಬ್ಬ ಸಣ್ಣ ಉದ್ಯಮೆದಾರದು ಈ ದೇಶದಲ್ಲಿ ಒಬ್ಬ ಉದ್ಯಮೆದಾರದು ಕೂಡ ರೈಟ್ ಆಫ್ ಆಗಿಲ್ಲ, ವೇ ಆಫ್ ಆಗಿಲ್ಲ. ಇವನ್ನೆಲ್ಲ ಮಾತನಾಡಬೇಕ್ರಿ. ಇದು ಸಾರ್ವಜನಿಕರ ದುಡ್ಡು ಇದೆ, ಅದು bjp ದುಡ್ಡಲ್ಲ, ಕಾಂಗ್ರೆಸ್ ದುಡ್ಡಲ್ಲ, ಈ ದೇಶದ ದುಡ್ಡು, ಪ್ರತಿಯೊಬ್ಬರ ದುಡ್ಡು. ಈ ದುಡ್ಡು ಕಲೆಕ್ಟ್ ಆದ್ಮೇಲೆ ಯಾವ ಜನಕ್ಕೆ ಅನುಕೂಲ ಆಗ್ತಾ ಇದೆ? ಬಡವ್ರಿಗೆ ಅನುಕೂಲ ಆಗ್ತದೆ, ಸರ್ಕಾರ ಸಾಹುಕಾರಕ್ಕೆ ಅನುಕೂಲ ಆಗ್ತಾ ಇದೆಯಾ? ಇವತ್ತು ಕಳೆದ ಹನ್ನೊಂದು ವರ್ಷಗಳಿಂದ ಎಜುಕೇಷನ್ ಫೀಸ್ ಸ್ಟ್ರಕ್ಚರ್ ಏನಾಗಿದೆ? ಯಾವುದೊಬ್ಬ ಕಾಮನ್ ಮ್ಯಾನ್, ಮಿಡಲ್ ಕ್ಲಾಸ್ನವ್ರು ಯಾರನ್ನ ಹೋಗಿ ಓದ್ಬೋದಾ? ಯಾವ್ದನ್ನ ಶಾಲೆಗಳಲ್ಲಿ ಓದ್ಬೋದಾ? ಇವತ್ತು ಡಾಕ್ಟರ್ ಫೀಸ್ ಎಷ್ಟಿದೆ, ಇಂಜಿನಿಯರಿಂಗ್ ಫೀಸ್ ಎಷ್ಟಿದೆ? ಬರೇ ಕೇವಲ ಕಾ bjp ಅಂತಲ್ಲ, ಇಡೀ ಎಲ್ಲ ರಾಜ್ಯ ಸರ್ಕಾರಗಳು ಎಲ್ಲ ಸೇರಿ ಇದಕ್ಕೆ ಅದೊಂದು ಕಡಿವಾಣ ತರಬೇಕು. ಈ ಫೀಸ್ ಸ್ಟ್ರಕ್ಚರ್ ಏನಿದೆ ಇದು ಭಾಳ ಸಾರ್ವಜನಿಕರಿಗೆ, ಬಡವರಿಗೆ ಅನಾನುಕೂಲ ಆಗ್ತಕ್ಕಂತಿದ್ರೆ ಒಂದೆಲ್ಲೋ ಎಜುಕೇಷನ್ ಸಿಸ್ಟಮ್ ಒಂದು ನ್ಯಾಷನಲೈಸ್ ಆಗಿಬಿಡಬೇಕು, ಹೆಲ್ತ್ ಸಿಸ್ಟಮ್ ಕೂಡ ಒಂದು ನ್ಯಾಷನಲೈಸ್ ಆಗಬೇಕು, ಸ್ಟೇಟ್ ಇಶ್ಯೂ ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಂತ ತಮಗೆ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ.
ಅಂತ ಅಂದ್ಬಿಟ್ಟು ಈ ಥರ ಜನರಿಗೆ ಬರೆ
ಅಲ್ಲ, ಡಿಜಿಟಲ್ ಇಂಡಿಯಾ, ಖೇಲೋ ಇಂಡಿಯಾ, ಭಾಗೋ ಇಂಡಿಯಾ, ಬೈಟೋ ಇಂಡಿಯಾ, ದೇಖೋ ಇಂಡಿಯಾ ಇವೆಲ್ಲ ಕೇಳ್ಬಿಟ್ಟಿದ್ವಿ ರೀ. ಎಲ್ಲ ಇಂಡಿಯಾನೇ ಇರೋದು. ಈಗ ಮೇಕ್ ಇನ್ ಇಂಡಿಯಾ ಎಲ್ಲಿ ಬಂತು? ಡಿಜಿಟಲ್ ಇಂಡಿಯಾ, ಭಾಗೋ ಇಂಡಿಯಾ, ರತನ್ ಇಂಡಿಯಾ, ಖೇಲೋ ಇಂಡಿಯಾ. ಖೇಲೋ ಇಂಡಿಯಾನಾಗ ಏನಾಗೈತೆ? ಖೇಲೋ ಇಂಡಿಯಾನಾಗ ಆರುನೂರು ಕೋಟಿ ಗುಜರಾತಿಗೆ ಹೋಗೈತೆ ಸರ್. ಖೇಲೋ ಇಂಡಿಯಾದಲ್ಲಿ ಆರುನೂರು ಕೋಟಿ ಗುಜರಾತಿಗೆ ಒಂದು ಮೆಡ್ಲಿಲ್ಲ. ಅಲ್ಲಿ ಯಾರ ರೆಪ್ರೆಸೆಂಟೇಟಿವ್ ಇಲ್ಲ, ಆರುನೂರು ಕೋಟಿ ಅಲ್ಲಿ ಹೋಗೈತೆ. ಇದು ಯಾರು ಕೇಳ್ಬೇಕು? ಇದು ಈಗ ಇರ್ತಕ್ಕಂಥ ಜಾಸ್ತಿ ಬರೋದು ಹರಿಯಾಣಲಿಂದ ಮೆಡಲ್ಗಳು, ಪಂಜಾಬ್ನಿಂದ ಬರೋದು. ಅಲ್ಲಿ ಎಷ್ಟು ದುಡ್ಡು ಹೋಗಿದೆ? ತಮಿಳ್ನಾಡಿಗೆ ನಲವತ್ತ್ಮೂರು ಕೋಟಿ ಹೋಗಿದೆ. ಖೇಲೋ ಇಂಡಿಯಾನಾಗ ಜಾಸ್ತಿ ದುಡ್ಡು ಹೋಗಿರೋದು ಗುಜರಾತ್ನಲ್ಲಿ. ಅಲ್ಲಿ ಇವತ್ತುವರೆಗೆ ಯಾರು ಒಂದು ಮೆಡಲೇ ಹೊಡೆದಿಲ್ಲ, ಅವ್ರ ರೆಪ್ರೆಸೆಂಟೇಷನ್ ಕೊಡಲ್ಲ ಒಲಿಂಪಿಕ್ಸ್ನಲ್ಲಿ, ಅವ್ರಿಗೆ ಆರುನೂರು ಕೋಟಿ ಹೋಗುತ್ತೆ. ಯು ಪಿನಾಗ ಸುಮಾರು ನಾನ್ನೂರು ಕೋಟಿ ಹೋಗಿದೆ. ಇವೆಲ್ಲ ನಮಗೆ ಟೀಕೆ ಮಾಡ್ತಕ್ಕಂಥ ವಿಷಯ ಅಲ್ಲ, ಇವೆಲ್ಲ ಅರ್ಥ ಮಾಡ್ಕೊಳ್ತಕ್ಕಂಥ ವಿಷಯ. ಒಂದು ರಾಜ್ಯದಲ್ಲಿ ಯಾರು ಅಲ್ಲಿ ಆ ಥರ ಟ್ಯಾಲೆಂಟೆಡ್ ಇಲ್ಲ, ಈ ಸದ್ಯಕ್ಕಂತ ಟ್ಯಾಲೆಂಟ್ ಇಲ್ಲ, ಅಲ್ಲಿ ಆರುನೂರು ಕೋಟಿ ಹೋಗುತ್ತೆ, ಯಾರು ಮಾತಾಡ್ಬೇಕು? ಸುಮ್ಮನೆ ನಡೀತದೆ ಪಿಕ್ಚರ್. ಖೇಲೋ ಇಂಡಿಯಾ, ಭಾಗೋ ಇಂಡಿಯಾ, ಬೈಟೋ India, make in India, Dekho India, ಸೋಚೋ India, ಬರೀ ಇಂಥವೇ ಟೈಟಲ್ ಕೊಟ್ಕೊಂಡು ನಡೆದಿರೋ ಪಿಕ್ಚರು. ಏನು ಮಾಡ್ಬೇಕಾಗ ನಡ್ಸ್ಲಿ,
ಸರ್, ಈಗ ಬೆಂಗಳೂರಲ್ಲಿ ನಾಯಿಗಳಿಗೆ ಬಿರಿಯಾನಿ ಮತ್ತು ಎಗ್ ರೈಸ್ ಹಾಕೋದ್ರಿಂದ bjp ಅವರು ಸಾಕಷ್ಟು ಒಂದು ವಿರೋಧ ವ್ಯಕ್ತ ಮಾಡ್ತಾ ಇದ್ದಾರೆ ಸರ್ ಅದಕ್ಕೆ.
ಏನು ಮಾಡನ್ರಿ ಇಂಥವು ಅಲ್ರಿ. ಈಗ ಯಾರು ಬಿರಿಯಾನಿ ಹಾಕ್ತಿದ್ದಾರೆ
ಅಲ್ಲ, ಏನು ಸರ್ ಸರ್ಕಾರದ ಉದ್ದೇಶ ಆದ್ರೆ ಏನಂತ ಇದು? ಅಲ್ಲ, ಇದೇನೋ ಮಾ- ಎಲ್ಲ ಚರ್ಚೆ ಆಗ್ತಿದಲ್ಲ ಸರ್
ಬಿ ಬಿ ಎಂ ಪಿದವರು
ಅಲ್ರಿ?
ಇದು.
ಯಾರು ಅಲ್ರಿ ಬಿರಿಯಾನಿ ಹಾಕೋರು ಯಾರು?
ಅಲ್ಲ, ಬಿ ಬಿ ಎಂ ಪಿಯಿಂದ ಎಲ್ಲ ಅದು ಮಾಡ್ತಿದ್ದಾರೆ ಅಂತೇಳಿ ಎಲ್ಲ.
ಅಲ್ಲ, ಬಿ ಬಿ ಎಂ ಪಿ ಸರ್ಕಾರ ಎಲ್ಲ ಬಿರಿಯಾನಿ ಆಗುತ್ತೇನ್ರಿ?
ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಸರ್ ಇದು.
ಅಲ್ರಿ, ಬೀದಿ ನಾಯಿಗಳು ಯಾರು ಊಟ ಹಾಕ್ತಿದಾರೆ ಅಂತ ನಮಗೆ ಹೆಂಗೆ ಗುರುತು? ಕಾಂಗ್ರೆಸ್ನವ್ರು ಹಾಕ್ತಾರೆ, ಸರ್ಕಾರ ಹಾಕ್ತಾರೆ ಅಂತೇನು ಇದೇನ್ರಿ?
ಅಲ್ಲ, ಸರ್ಕಾರದಿಂದಲೇ ಮಾಡ್ತಿದ್ದಾರೆ ಅಂತೇಳಿ ಒಂದು ಚರ್ಚೆ ಸರ್ ಅದು.
ಅಲ್ಲಿ ಗುರುತಿಲ್ಲ, ನಮಗೆ ಗುರುತಿಲ್ಲ. ಇವ್ರು ಸರ್ಕಾರ ವತಿಯಿಂದ ಈಗ ಗೋಮಾಂಸ ಮಾರ್ತಾ ಇದಾರಲ್ಲ, ಇದ್ರ ಬಗ್ಗೆ ಮಾತಾಡ್ತಾರ?
ಹಾಂ
ಸರ್ಕಾರ ಇಡೀ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಲ್ಲ, ಭಾರತ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಯು ಪಿ ಭಾರಿ ಜೋರಲ್ಲ ಮಾತಾಡೋದು, ಯು ಪಿ ನಂಬರ್ ಒನ್ ಇಡೀ ಆಲ್ ಓವರ್ ಇಂಡಿಯಾ you ಪಿನಲ್ಲಿ ಗೋಮಾಂಸ ಇರ್ತಕ್ಕಂಥ ಎಕ್ಸ್ಪೋರ್ಟ್ನಲ್ಲಿ ನಂಬರ್ ಒನ್ ಇದೆ.
ಹಾಂ ಸರ್.
ಮತ್ತು ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಲ್ಲ ನೀವು? ಇಮಿಡಿಯೇಟಾಗಿ ಕೇಳ್ಬಿಡ್ಬೇಕು, ಸರ್ ನೀವು ಬಿರಿಯಾನಿ ಬಗ್ಗೆ ಮಾತಾಡ್ತೀರಿ, ಗೋಮಾಂಸ ಬಗ್ಗೆ ಮಾತಾಡಿ ಸರ್, ಯಾಕೆ ಪ್ರಪಂಚದಲ್ಲಿ ನೀವು ಎರಡನೇ ಸ್ಥಾನದಲ್ಲಿ ಅಂತ ಕೇಳ್ಬೇಕಲ್ಲ ನೀವು. ಇದು ನೀವು ರೆಡಿಮೇಡ್ ಕ್ವಶನ್ ಕೇಳ್ಕೊಳ್ರಿ, ನೀವು ಇದನ್ನೇ ತೋರಿಸ್ತೀರಿ. ಈಗ ಅದನ್ನು ಕೇಳ್ಸೋದ್ ಬದಲು ಕೌಂಟರ್ ಕ್ವಶನ್ ಕೇಳ್ರೆ ಉತ್ತರನೇ ಕೊಡೋದಲ್ಲ. ಕೇಳ್ರಿ, ಯಾಕೆ ಸರ್ ಗೋಮಾಂಸ ಮತ್ತು ಈಗ ಬ- ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ ಭಾರತ ದೇಶದ? ಆ ಇಪ್ಪತ್ತು ರಾಜ್ಯಗಳಲ್ಲಿ ಇವರೇ ಇದ್ದಾರೆ. ದಿನ ಬೆಳಗ್ಗೆ ಎದ್ರೆ ಗೋ ಹತ್ಯೆ, ಗೋಮಾಂಸ ಬಗ್ಗೆ ಮಾತನಾಡ್ತಾರೆ. ಮತ್ತೆ ಯಾಕೆ ಇವತ್ತು ಎಕ್ಸ್ಪೋರ್ಟ್ ನಡೀತಾ ಇದೆ? ಯಾರು ಮಾತನಾಡ್ಬೇಕು ಇದ್ರ ಬಗ್ಗೆ? ಕೇಳಿ ಅವ್ರು ದಯಮಾಡಿ. ನಾವು ಯಾರು ಹೇಳ್ತಾರೆ ಅದಕ್ಕೆ ಪ್ರತಿಕ್ರಿಯೆ ಕೊಡಕ್ಕೆ ಹೋಗೋದಲ್ಲ, ನಾವೆಲ್ಲರೂ ಸಾಯಿರದೀವಿ, ಯಾರು ಪರ್ಮನೆಂಟಾಗಿ ಉಳಿಯೋದಿಲ್ಲ. ಎಂತಿಂಥ ದೊಡ್ಡ ದೊಡ್ಡ ಸುಲ್ತಾನ್ಗಳೇ ಮಣ್ಣಾಗಿ ಹೋಗ್ಬಿಟ್ರೆ ದೇಶದಲ್ಲಿ. ನಮ್ಮ ಅವಧಿಯಲ್ಲಿ ನಮಗೇನು ಕಾನ್ಷಿಯಸ್ ಇರುತ್ತೆ, ಆತ್ಮಸಾಕ್ಷಿವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಆತ್ಮಸಾಕ್ಷಿವಾಗಿ ಹತ್ರಕ್ಕೆ ಜನಕ್ಕೆ ಹತ್ರ ಆಗಿ ಏನು ಹೇಳ್ಬೇಕಂತ ಹೇಳ್ತಕ್ಕಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. We all are insignificant. ಯಾರೇ ಪವರ್ಫುಲ್, ಎಷ್ಟೇ ಪವರ್ಫುಲ್ಲು, ನಾನು ಭಾಳ ಬುದ್ಧಿವಂತ, ನಾನೇ ವಿಚಾರವಂತ ಅಂದ್ರೂ ಕೂಡ we are all insignificant in this world. ಕಾನ್ಷಿಯಸ್ಸಿಗೆ ಹತ್ರ ಆಗಿ ಏನಾಗುತ್ತೆ ಅಷ್ಟು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದು, ಆ ಗುರಿ ಹೊಂದ್ಕೊಂಡು ನಾನು ಮುಂದೆ ಹೋಗ್ತಾ ಇದ್ದೀನಿ ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೀನಿ.
ಎಪ್ಪತ್ತೈದು ವರ್ಷ ಬಾಂಡ್ ಏನು ಮೋದಿ ಅವ್ರಿಗೆ ಅನ್ವಯಿಸಿದ, ಬರೀ ಯಡಿಯೂರಪ್ಪ ಅಂತವ್ರಿಗೆ ಅನ್ವಯ.
ಯಾವ ಎಪ್ಪತ್ತೈದು ವರ್ಷ ಬಂತು
ರಿಸೈನ್ ರಾಜಕೀಯದಿಂದ ನಿವೃತ್ತ ಆಗ್ಬೇಕಂತ ಹೇಳ್ತಾರೆ
ಸರ್, ಈಗ
ಮೋಹನ್ ಭಾಗವತ್
ಸರ್ಕಾರ.
ಯಡಿಯೂರಪ್ಪ
ಅಲ್ಲ
ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಅವ್ರನ್ನ
ರೀ, ಈಗ ಅವ್ರ ವಿಚಾರಗಳು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು, ಅವ್ರು ಯಾವ ದೃಷ್ಟಿಯಿಂದ ಹೇಳಿದಾರೆ ನಮಗೆ ಗೊತ್ತಿಲ್ಲ.
ಹಾಂ ಹಾಂ
ಸೊ ಅವ್ರದ್ದೊಂದು ಅವ್ರದ್ದೊಂದು ಸಂಘಟನೆ ಇದೆ, ಅವ್ರದ್ದಾದಂಥ ವಿಚಾರ ಇದೆ, ಅವ್ರಿಗೆ ನಾವ್ಯಾಕೆ ಕಮೆಂಟ್ ಮಾಡಬೇಕು? ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. If they say that nobody should contest elections after seventy five years, it is their decisions, how can we say?
ಹಾಂ.
Sir, D K Shivakumar ಅವರು ಡೆಲ್ಲಿಗೆ ಹೋಗಿದ್ರಂತಲ್ಲ ಸರ್, ಮತ್ತೆ ನಾನು ಸರ್
ಬಿಡ್ರಿ ಇದನ್ನ. ಇದು ನೀವು ಇವತ್ತು ಬರೀ ಒಂದು ನಿಮ್ಮ ರಿಕ್ವೆಸ್ಟ್, ನಿಮ್ಮೆಲ್ಲರಿಗೆ ಕೈ ಮುಗಿದ ರಿಕ್ವೆಸ್ಟ್, ಇವಾಗ ನೀವು ಇಲ್ಲಿ ಮೊಬೈಲ್ ಆಫ್ ಮಾಡ್ಕೊಂಡು ಸಾಯಂಕಾಲವರೆಗೆ ಇರಬೇಕಂತ ನಮ್ಮ ಮನವಿ.
ಒಂದು ವಿಚಾರ ಏನಂತಂದ್ರೆ ಈಗ ಯು ಪಿ I ಪೇಮೆಂಟ್ ವಿಚಾರ ಸಂಬಂಧಪಟ್ಟಂಗೆ ಸರ್, ಟ್ಯಾಕ್ಸ್ ಹಾಕಿದ್ರೆ
ನಮ್ಮ ಸರ್ ಅದೊಂದು
ಅದೇ ರೀ, ಈಗ ಏನಾಗಿದೆ ನೋಡಿ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಭಾಳಷ್ಟು ಇದ್ರ ಬಗ್ಗೆ ಟ್ಯಾಕ್ಸೇಷನ್ ಬಗ್ಗೆ ಮಾತನಾಡಿದ್ದಾರೆ. ಈಗ ಎಲ್ಲ ಟರ್ನ್ ಓವರ್ ಯಾರು ಯು ಪಿ ಐನಲ್ಲಿ, ಗೂಗಲ್ ಪೇನಲ್ಲಿ ಯಾರು ಟರ್ನ್ ಓವರ್ ಬಿಸ್ನೆಸ್ ಮಾಡ್ತಾಯಿದ್ರು ಅವ್ರಿಗೆ ಇಲ್ಲೇ ಈಗ ಬೆಣ್ಣೆ ದೋಸೆ ತಿಂದು ಬಂದೆ, ಅವ್ರಿಗೆ ಕೂಡ ಟ್ಯಾಕ್ಸ್ ನೋಟಿಸ್ಗಳು ಹೋಗಿದ್ದಾವೆ. ಇವತ್ತು ಟ್ಯಾಕ್ಸ್ ಏನಿದೆ ಅಲ್ಲ, ಡಿಮಾಂಡ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಡಿಮಾಂಡ್ ಟ್ಯಾಕ್ಸ್ ನಲವತ್ತೈದು ಲಕ್ಷ ಕೋಟಿ ಡಿಮಾಂಡ್ ಟ್ಯಾಕ್ಸ್ ಈ ದೇಶದಲ್ಲಿದ್ದರೆ ಅಚೀವ್ ಮಾಡಿರ್ತಕ್ಕಂಥದ್ದು ಎಷ್ಟು? ಡಿಮಾಂಡ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ಡಿಮಾಂಡ್ ಟ್ಯಾಕ್ಸ್ ನಲವತ್ತೈದು ಲಕ್ಷ ಕೋಟಿ ಇವತ್ತು ಡಿಮಾಂಡ್ ಟ್ಯಾಕ್ಸ್ ಇದೆ. ಅದಕ್ಕೆ ಟೆನ್ ಟ್ವೆಂಟಿ ಪರ್ಸೆಂಟ್ ಕೂಡ ಅಚೀವ್ ಮಾಡಿಲ್ಲ. ಸುಮ್ಮನೆ ನಡೀತಾ ಇದೆ ಪಿಕ್ಚರ್ ರೀ. ಈ ದೇಶ ಹೆಂಗಂತಂದ್ರೆ ಅದೇನೋ ಒಂದು ಟಿ ವಿ ಮುಖಾಂತರ ನೋಡ್ತೀವಿ, ದೇಶ ಹೆಂಗೆ ನಡೀತಾ ಇದೆ ಅಂತಂದ್ರೆ ಒಂದು ಟಿ ವಿ ಮುಖಾಂತರ ನೋಡ್ತಾ ಇದೀವಿ. ಅಷ್ಟು ಬಿಟ್ಟರೆ ಆಡಳಿತ ಆಗಿರಲಿ, ಪ್ರೋಗ್ರೆಸ್ ಆಗಿರಲಿ, ಗ್ರೋತ್ ಆಗಿರಲಿ, ಎಲ್ಲಿ ಸತ್ವಗಳು ಕಾಣ್ತಾ ಇಲ್ಲ. ನಾನೇನು ಸುಮ್ಮನೆ ಅವ್ರ ಮೇಲೆ ಟೀಕೆ ಮಾಡ್ಬೇಕಂತ ಅಂತಕ್ಕದಲ್ಲ. ಯಾಕೆ ಹೇಳ್ತಿದೀವಿ ಮಾತಂತಂದ್ರೆ, ಇವತ್ತು ಟ್ಯಾಕ್ಸ್ ಡಿಮಾಂಡ್ ಎಷ್ಟು ರೇಸ್ ಮಾಡಿದ್ರು ಕೇಂದ್ರ ಸರ್ಕಾರ, ಆ ಟ್ಯಾಕ್ಸ್ನ ಎಷ್ಟು ಅಚೀವ್ ಮಾಡಿದಾರೆ ಕೇಳ್ರಿ. ಹದಿನಾರೂವರೆ ಲಕ್ಷ ಕೋಟಿ ಹದಿನಾರೂವರೆ ಲಕ್ಷ ಕೋಟಿ ಉದ್ಯಮಿದಾರರು ಸಾಲ ಮನ್ನಾ ಮಾಡಿದ್ದಾರೆ, ವೇ ಆಫ್ ಮಾಡಿದ್ದಾರೆ ಅಂತ ಇಟ್ಕೊಳ್ರಿ, ಅಥವಾ ರೈಟ್ ಆಫ್ ಮಾಡಿದ್ದಾರೆ ಅಂತ ಇಟ್ಕೊಳ್ರಿ. ಬಡವ್ರದ್ದು ಯಾಕೆ ಮಾಡಿಲ್ಲ? ಒಬ್ಬ ಸಣ್ಣ ಉದ್ಯಮೆದಾರದು ಈ ದೇಶದಲ್ಲಿ ಒಬ್ಬ ಉದ್ಯಮೆದಾರದು ಕೂಡ ರೈಟ್ ಆಫ್ ಆಗಿಲ್ಲ, ವೇ ಆಫ್ ಆಗಿಲ್ಲ. ಇವನ್ನೆಲ್ಲ ಮಾತನಾಡಬೇಕ್ರಿ. ಇದು ಸಾರ್ವಜನಿಕರ ದುಡ್ಡು ಇದೆ, ಅದು bjp ದುಡ್ಡಲ್ಲ, ಕಾಂಗ್ರೆಸ್ ದುಡ್ಡಲ್ಲ, ಈ ದೇಶದ ದುಡ್ಡು, ಪ್ರತಿಯೊಬ್ಬರ ದುಡ್ಡು. ಈ ದುಡ್ಡು ಕಲೆಕ್ಟ್ ಆದ್ಮೇಲೆ ಯಾವ ಜನಕ್ಕೆ ಅನುಕೂಲ ಆಗ್ತಾ ಇದೆ? ಬಡವ್ರಿಗೆ ಅನುಕೂಲ ಆಗ್ತದೆ, ಸರ್ಕಾರ ಸಾಹುಕಾರಕ್ಕೆ ಅನುಕೂಲ ಆಗ್ತಾ ಇದೆಯಾ? ಇವತ್ತು ಕಳೆದ ಹನ್ನೊಂದು ವರ್ಷಗಳಿಂದ ಎಜುಕೇಷನ್ ಫೀಸ್ ಸ್ಟ್ರಕ್ಚರ್ ಏನಾಗಿದೆ? ಯಾವುದೊಬ್ಬ ಕಾಮನ್ ಮ್ಯಾನ್ ಮಿಡಲ್ ಕ್ಲಾಸ್ನವ್ರು ಯಾರನ್ನ ಹೋಗಿ ಓದ್ಬೋದಾ? ಯಾವ್ದನ್ನ ಶಾಲೆಗಳಲ್ಲಿ ಓದ್ಬೋದಾ? ಇವತ್ತು ಡಾಕ್ಟರ್ ಫೀಸ್ ಎಷ್ಟಿದೆ, ಇಂಜಿನಿಯರಿಂಗ್ ಫೀಸ್ ಎಷ್ಟಿದೆ? ಬರೇ ಕೇವಲ ಕಾ bjp ಅಂತಲ್ಲ, ಇಡೀ ಎಲ್ಲ ರಾಜ್ಯ ಸರ್ಕಾರಗಳು ಎಲ್ಲ ಸೇರಿ ಇದಕ್ಕೆ ಅದೊಂದು ಕಡಿವಾಣ ತರಬೇಕು. ಈ ಫೀಸ್ ಸ್ಟ್ರಕ್ಚರ್ ಏನಿದೆ ಇದು ಭಾಳ ಸಾರ್ವಜನಿಕರಿಗೆ, ಬಡವರಿಗೆ ಅನಾನುಕೂಲ ಆಗ್ತಕ್ಕಂತಿದ್ರೆ ಒಂದೆಲ್ಲೋ ಎಜುಕೇಷನ್ ಸಿಸ್ಟಮೇ ಒಂದು ನ್ಯಾಷನಲೈಸ್ ಆಗಿಬಿಡಬೇಕು, ಹೆಲ್ತ್ ಸಿಸ್ಟಮ್ ಕೂಡ ಒಂದು ನ್ಯಾಷನಲೈಸ್ ಆಗಬೇಕು, ಸ್ಟೇಟ್ ಇಶ್ಯೂ ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಂತ ತಮಗೆ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ.
ಇಂಡಿಯಾ ಅಂತ ಅಂದ್ಕೊಂಡ್ಬಿಟ್ಟು ಈ ತರ ಜನರಿಗೆ ಬರೆ ಹಾಕೋದು.
ಅಲ್ಲ, ಡಿಜಿಟಲ್ ಇಂಡಿಯಾ, ಖೇಲೋ ಇಂಡಿಯಾ, ಭಾಗೋ ಇಂಡಿಯಾ, ಬೈಟೋ ಇಂಡಿಯಾ, ದೇಖೋ ಇಂಡಿಯಾ ಇವೆಲ್ಲ ಕೇಳ್ಬಿಟ್ಟಿದ್ವಿ ರೀ. ಎಲ್ಲ ಇಂಡಿಯಾನೇ ಇರೋದು. ಈಗ ಮೇಕ್ ಇನ್ ಇಂಡಿಯಾ ಎಲ್ಲಿ ಬಂತು? ಡಿಜಿಟಲ್ ಇಂಡಿಯಾ, ಭಾಗೋ ಇಂಡಿಯಾ, ರತನ್ ಇಂಡಿಯಾ, ಖೇಲೋ ಇಂಡಿಯಾ. ಖೇಲೋ ಇಂಡಿಯಾನಾಗ ಏನಾಗೈತೆ? ಖೇಲೋ ಇಂಡಿಯಾನಾಗ ಆರುನೂರು ಕೋಟಿ ಗುಜರಾತಿಗೆ ಹೋಗೈತೆ ಸರ್. ಖೇಲೋ ಇಂಡಿಯಾದಲ್ಲಿ ಆರುನೂರು ಕೋಟಿ ಗುಜರಾತಿಗೆ ಒಂದು ಮೆಡ್ಲಿಲ್ಲ.
ಅಲ್ಲಿ ಯಾರ ರೆಪ್ರೆಸೆಂಟೇಟಿವ್ ಇಲ್ಲ, ಆರುನೂರು ಕೋಟಿ ಅಲ್ಲಿ ಹೋಗಿತ್ತು. ಯಾರು ಕೇಳ್ಬೇಕು ಇದು? ಈಗ ಇರ್ತಕ್ಕಂಥ ಜಾಸ್ತಿ ಬರೋದು ಹರಿಯಾಣಲಿಂದ ಮೆಡಲ್ಗಳು, ಪಂಜಾಬ್ನಿಂದ ಬರೋದು. ಅಲ್ಲಿ ಎಷ್ಟು ದುಡ್ಡು ಹೋಗಿದೆ? ತಮಿಳ್ನಾಡಿಗೆ ನಲವತ್ಮೂರು ಕೋಟಿ ಹೋಗಿದೆ. ಖೇಲೋ ಇಂಡಿಯಾನಾಗ ಜಾಸ್ತಿ ದುಡ್ಡು ಹೋಗಿರೋದು ಗುಜರಾತ್ನಲ್ಲಿ. ಅಲ್ಲಿ ಇವತ್ತುವರೆಗೆ ಯಾರು ಒಂದು ಮೆಡಲೇ ಹೊಡೆದಿಲ್ಲ, ಅವ್ರ ರೆಪ್ರೆಸೆಂಟೇಷನ್ ಕೊಡಲ್ಲ ಒಲಿಂಪಿಕ್ಸ್ನಲ್ಲಿ, ಅವ್ರಿಗೆ ಆರುನೂರು ಕೋಟಿ ಹೋಗುತ್ತೆ. ಯು ಪಿನಾಗ ಸುಮಾರು ನಾನ್ನೂರು ಕೋಟಿ ಹೋಗಿದೆ. ಇವೆಲ್ಲ ನಮಗೆ ಟೀಕೆ ಮಾಡ್ತಕ್ಕಂಥ ವಿಷಯ ಅಲ್ಲ, ಇವೆಲ್ಲ ಅರ್ಥ ಮಾಡ್ಕೊಳ್ತಕ್ಕಂಥ ವಿಷಯ. ಒಂದು ರಾಜ್ಯದಲ್ಲಿ ಯಾರು ಅಲ್ಲಿ ಆ ಥರ ಟ್ಯಾಲೆಂಟೆಡ್ ಇಲ್ಲ, ಈ ಸದ್ಯಕ್ಕಂತ ಟ್ಯಾಲೆಂಟ್ ಇಲ್ಲ, ಅಲ್ಲಿ ಆರುನೂರು ಕೋಟಿ ಹೋಗುತ್ತೆ, ಯಾರು ಮಾತಾಡ್ಬೇಕು? ಸುಮ್ಮನೆ ನಡೀತದೆ ಪಿಕ್ಚರ್. ಖೇಲೋ ಇಂಡಿಯಾ, ಭಾಗೋ ಇಂಡಿಯಾ, ಬೈಟೋ ಇಂಡಿಯಾ, ಮೇಕ್ ಇನ್ ಇಂಡಿಯಾ, ದೇಖೋ ಇಂಡಿಯಾ, ಸೋಚೋ ಇಂಡಿಯಾ, ಬರೀ ಇಂಥವೇ ಟೈಟಲ್ ಕೊಟ್ಕೊಂಡು ನಡೆದಿರೋ ಪಿಕ್ಚರು. ಏನು ಮಾಡ್ಬೇಕಾಗ ನಡ್ಸ್ಲಿ,
ಸರ್, ಈಗ ಬೆಂಗಳೂರಲ್ಲಿ ನಾಯಿಗಳಿಗೆ ಬಿರಿಯಾನಿ ಮತ್ತು ಎಗ್ ರೈಸ್ ಹಾಕೋದ್ರಿಂದ bjp ಅವರು ಸಾಕಷ್ಟು ಒಂದು ವಿರೋಧ ವ್ಯಕ್ತ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ
ಏನು ಮಾಡನ್ರಿ ಇಂಥವು ಅಲ್ರಿ. ಈಗ ಯಾರು ಬಿರಿಯಾನಿ ಹಾಕ್ತಿದ್ದಾರೆ
ಅಲ್ಲ, ಏನು ಸರ್ ಸರ್ಕಾರದ ಉದ್ದೇಶ ಆದ್ರೆ ಏನು ಸರ್ ಅದು? ಅಲ್ಲ, ಇದೇನೋ ಎಲ್ಲ ಚರ್ಚೆ ಆಗ್ತಿದಲ್ಲ ಸರ್ ಇದು.
ಅಲ್ರಿ? ಯಾರು ಅಲ್ರಿ ಬಿರಿಯಾನಿ ಹಾಕೋರು ಯಾರು?
ಅಲ್ಲ, ಬಿ ಬಿ ಎಂ ಪಿಯಿಂದ ಎಲ್ಲ ಅದು ಮಾಡ್ತಿದ್ದಾರೆ ಅಂತೇಳಿ
ಅಲ್ಲ, ಬಿ ಬಿ ಎಂ ಪಿ ಸರ್ಕಾರ ಎಲ್ಲ ಬಿರಿಯಾನಿ ಆಗುತ್ತೇನ್ರಿ?
ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಸರ್ ಈಗ
ಅಲ್ರಿ, ಬೀದಿ ನಾಯಿಗಳು ಯಾರು ಊಟ ಹಾಕ್ತಿದಾರೆ ಅಂತ ನಮಗೆ ಹೆಂಗೆ ಗುರುತು? ಕಾಂಗ್ರೆಸ್ನವ್ರು ಹಾಕ್ತಾರೆ, ಸರ್ಕಾರ ಹಾಕ್ತಾರೆ ಅಂತೇನು ಇದೇನ್ರಿ?
ಸರ್ಕಾರದಿಂದಲೇ ಮಾಡ್ತಿದ್ದಾರೆ ಅಂತೇಳಿ ಒಂದು ಚರ್ಚೆ ಸರ್ ಅದು.
ಅಲ್ಲಿ ಗುರುತಿಲ್ಲ, ನಮಗೆ ಗುರುತಿಲ್ಲ. ಇವ್ರು ಸರ್ಕಾರ ವತಿಯಿಂದ ಈ ಗೋಮಾಂಸ ಮಾರ್ತಾ ಇದಾರಲ್ಲ, ಇದ್ರ ಬಗ್ಗೆ ಮಾತಾಡ್ತಾರ?
ಹಾಂ
ಸರ್ಕಾರ ಇಡೀ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಲ್ಲ, ಭಾರತ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಯು ಪಿ ಭಾರಿ ಜೋರಲ್ಲ ಮಾತಾಡೋದು, ಯು ಪಿ ನಂಬರ್ ಒನ್ ಇಡೀ ಆಲ್ ಓವರ್ ಇಂಡಿಯಾ you ಪಿನಲ್ಲಿ ಗೋಮಾಂಸ ಇರ್ತಕ್ಕಂಥ ಎಕ್ಸ್ಪೋರ್ಟ್ನಲ್ಲಿ ನಂಬರ್ ಒನ್ ಇದೆ.
ಹಾಂ ಸರ್.
ಮತ್ತು ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಲ್ಲ ನೀವು? ಇಮಿಡಿಯೇಟಾಗಿ ಕೇಳ್ಬಿಡ್ಬೇಕು, ಸರ್ ನೀವು ಬಿರಿಯಾನಿ ಬಗ್ಗೆ ಮಾತಾಡ್ತೀರಿ, ಗೋಮಾಂಸ ಬಗ್ಗೆ ಮಾತಾಡಿ ಸರ್, ಯಾಕೆ ಪ್ರಪಂಚದಲ್ಲಿ ನೀವು ಎರಡನೇ ಸ್ಥಾನದಲ್ಲಿ ಅಂತ ಕೇಳ್ಬೇಕಲ್ಲ ನೀವು. ಇದು ನೀವು ರೆಡಿಮೇಡ್ ಕ್ವಶನ್ ಕೇಳ್ಕೊಳ್ರಿ, ನೀವು ಇದನ್ನೇ ತೋರಿಸ್ತೀರಿ. ಈಗ ಅದನ್ನು ಕೇಳ್ಸೋದ್ ಬದಲು ಕೌಂಟರ್ ಕ್ವಶನ್ ಕೇಳಿದ್ರೆ ಉತ್ತರನೇ ಕೊಡೋದಲ್ಲ. ಕೇಳ್ರಿ, ಯಾಕೆ ಸರ್ ಗೋಮಾಂಸ ಮತ್ತು ಈಗ ಬ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ ಭಾರತ ದೇಶದ? ಹಾಂ, ಇಪ್ಪತ್ತು ರಾಜ್ಯಗಳಲ್ಲಿ ಇವರೇ ಇದ್ದಾರೆ. ದಿನ ಬೆಳಗ್ಗೆ ಎದ್ರೆ ಗೋ ಹತ್ಯೆ ಗೋಮಾಂಸ ಬಗ್ಗೆ ಮಾತನಾಡ್ತಾರೆ. ಮತ್ತೆ ಯಾಕೆ ಇವತ್ತು ಎಕ್ಸ್ಪೋರ್ಟ್ ನಡೀತಾ ಇದೆ? ಯಾರು ಮಾತನಾಡ್ಬೇಕು ಇದ್ರ ಬಗ್ಗೆ? ಕೇಳಿ ಅವ್ರು ದಯಮಾಡಿ.